ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಇಂದು ವಿಜ್ಞಾನಿಗಳು ಹತ್ತಿ ಬೆಳೆಯನ್ನು ವೀಕ್ಷಿಸಿ ಹತ್ತಿ ಬೆಳೆಯ ವಿಚಾರಗೋಷ್ಠಿಯಲ್ಲಿ ವಿಜ್ಞಾನಿಗಳಿಗೆ ಗ್ರಾಮದ ರೈತ ಮುಖಂಡನಿಗೆ ಸನ್ಮಾನಿಸಿ ಜ್ಯೋತಿ ಬೆಳಗಿಸುವ ಮೂಲಕ ರೈತರಿಗೆ ಹತ್ತಿ ಬೆಳೆಯನ್ನು ಬೆಳೆಸುವ ಮಾಹಿತಿ ಮತ್ತು ಬೆಳೆಗೆ ಕ್ರಿಮಿನಾಶಕ ರಸಗೊಬ್ಬರ ಬಳಸುವುದು ಮತ್ತು ಇಲ್ಲಿನ ಭೂಮಿಗೆ ಯಾವ ತಳಿಯ ಬೀಜ ನಾಟಿ ಮಾಡಬೇಕು ಮತ್ತು ಹತ್ತಿ ಬೆಳೆದ ಬೆಳೆಯನ್ನು ರೈತರು ಯಾವ ರೀತಿ ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಬೇಕೆಂದು ರೈತರಿಗೆ ಈ ಕಾರ್ಯಕ್ರಮದಲ್ಲಿ ರೈತರಿಗೆ ಮಾಹಿತಿಯನ್ನು ನೀಡಲಾಯಿತು. ರೈತರು ಹತ್ತಿ ಇನ್ನಿತರ ಬೆಳೆಗಳಿಗೆ ನ್ಯಾನೋ ಡಿಎಂಪಿ ಮತ್ತು ನ್ಯಾನೋ ಯೂರಿಯಾ ನಾಟಿ ಮಾಡಿದ 60ರಿಂದ 75 ದಿನಕ್ಕೆ ಸಿಂಪಡಣೆ ಮಾಡಬೇಕು. ಯೂರಿಯಾ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಅತಿ ಹೆಚ್ಚು ಬಳಸುವುದರಿಂದ ಭೂಮಿ ಬರಡಾಗುತ್ತದೆ ಎಂದು ಮಾಹಿತಿಯನ್ನು ನೀಡಿದರು. ಮತ್ತು ಹತ್ತಿ ಬೆಳೆಯಲ್ಲಿ